ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ವಚನ ಶರಣ ಆಯ್ದಕ್ಕಿ ಮಾರಯ್ಯನವರ ವಚನ. ವಚನ ಇಂತಿದೆ: ಮಲಕ್ಕೆ ಜಲವಲ್ಲದೆ ಅಮಲಕ್ಕೆ ಜಲವುಂಟೆ, ಅರಿವು ಮಾಡುವ ಭಕ್ತ ಫಲಪದವೆಂಬ ಚಲನೆಗೊಳಗಹನೆ, ಮಾಡುವ ಮಾಟಂಗಳಲ್ಲಿ ಕಲೆದೊರದಿಪ್ಪುದು ಅಮರೇಶ್ವರ ಲಿಂಗವ ಹಿಂಗದ ಭಾವ. ಶರಣ ಆಯ್ದಕ್ಕಿ ಮಾರಯ್ಯನವರ ವಚನಾಂಕಿತ ಅಮರೇಶ್ವರ ಲಿಂಗ. ಈ ವಚನದ ಅರ್ಥ ಇಂತಿದೆ: ಮಲಕ್ಕೆ ಜಲವಲ್ಲದೆ ಅಮಲಕ್ಕೆ ಜಲವುಂಟೆ? ಮಲ ಎಂದರೆ ಮೈಲಿಗೆ, ಹೊಲಸು. ಅಮಲ ಎಂದರೆ ಶುದ್ಧ, ಸ್ವಚ್ಛ. ಮೈಲಿಗೆ ನೀರು ಬೇಕಾದರೆ ನಿರ್ಮಲತೆಗೆ ನೀರು ಬೇಕೇ ಎಂಬ ಪ್ರಶ್ನೆ. ಅರಿವು ಮಾಡುವ ಭಕ್ತ ಫಲಪದವೆಂಬ ಚಲನೆಗೊಳಗಹನೆ. ಅರಿವಿನಿಂದ ಅಂದರೆ ಜ್ಞಾನದಿಂದ ಭಕ್ತಿ ಮಾಡುವವನು ಫಲವನ್ನು ಪಡೆಯಬೇಕು ಎಂಬ ಛಲ, ವಂಚನೆ, ಮೋಸಕ್ಕೆ ಒಳಗಾಗುವನೇ? ಮಾಡುವ ಮಾಟಂಗಳಲ್ಲಿ ಕಲೆದೊರದಿಪ್ಪುದು ಅಮರೇಶ್ವರ ಲಿಂಗವ ಹಿಂಗದ ಭಾವ. ಅಂದರೆ ಮಾಡುವ ಮಾಟಗಳಲ್ಲಿ ಅಂದರೆ ಕೆಲಸಗಳಲ್ಲಿ ಫಲ ಆಸೆ ಮಾಡುವುದು ಮೋಸ, ವಂಚನೆಯೇ ಮತ್ತು ಭಕ್ತಿ ಮಾರ್ಗ ಬಿಟ್ಟು ದೂರ ಹೋಗುವ ಸ್ವಭಾವ. ಈ ವಚನದ ಸಾರಾಂಶ: ಶರಣ ಆಯ್ದಕ್ಕಿ ಮಾರಯ್ಯನವರು ಭಕ್ತಿಯ ಮಹತ್ವವನ್ನು ಒತ್ತಿ ಹೇಳುತ್ತಾರೆ. ಶುದ್ಧವಾದವನಿಗೆ ತೊಳೆಯಲು ನೀರು ಬೇಕಾಗದಂತೆ ನಿಜವಾದ ಜ್ಞಾನದಿಂದ ಭಕ್ತಿ ಮಾಡುವವನು ಫಲದ ಆಸೆಗೆ ಬೀಳುವುದಿಲ್ಲ. ಫಲದ ಆಸೆಯೇ ಮಾಯೆ, ವಂಚನೆ. ಇದು ಲಿಂಗವನ್ನು ಬಿಟ್ಟು ಬೇರೆಡೆಗೆ ಹೋಗುವ ದೋಷಪೂರ್ಣ ಭಾವ. ನಿಷ್ಕಾಮ ಭಕ್ತಿಯೇ ನಿಜವಾದ ಆರಾಧನೆ. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಒಬ್ಬನು ತನ್ನ ತಾಯಿಯ ಸೇವೆ ಮಾಡುತ್ತಾನೆ. ಅವನು ಎರಡು ರೀತಿಯಲ್ಲಿ ಸೇವೆ ಮಾಡಬಹುದು. ಒಂದು, ನಾನು ನನ್ನ ತಾಯಿಯನ್ನು ನೋಡಿಕೊಂಡರೆ ಅವಳು ನನಗೆ ಆಸ್ತಿಯನ್ನು ಕೊಡುತ್ತಾಳೆ ಎಂದು ಫಲದ ಆಸೆಯಿಂದ. ಎರಡನೆಯದು, ಅವಳು ನನ್ನ ತಾಯಿ, ನಾನು ಅವಳನ್ನು ಪ್ರೀತಿಸುತ್ತೇನೆ ಎಂದು ನಿಷ್ಕಾಮವಾಗಿ. ಮೊದಲನೆಯ ಸೇವೆಯಲ್ಲಿ ಮಾಯೆ ಇದೆ, ವ್ಯಾಪಾರ ಇದೆ. ಎರಡನೆಯದರಲ್ಲಿ ಶುದ್ಧ ಪ್ರೀತಿ ಇದೆ. ಹಾಗೆಯೇ ದೇವರನ್ನು ನನಗೆ ಸುಖ ಬೇಕು, ಐಶ್ವರ್ಯ ಬೇಕು, ಮೋಕ್ಷ ಬೇಕು ಎಂದು ಫಲದ ಆಸೆಯಿಂದ ಪೂಜಿಸುವವನು ನಿಜವಾದ ಭಕ್ತನಲ್ಲ. ನಿಜವಾದ ಭಕ್ತನು ದೇವರೇ ನೀನು ನನ್ನ ಎಲ್ಲ, ನಿನ್ನನ್ನು ಪೂಜಿಸುವುದೇ ನನ್ನ ಸಂತೋಷ ಎಂದು ಯಾವುದೇ ಆಸೆಯಿಲ್ಲದೆ ಆರಾಧಿಸುತ್ತಾನೆ. ಅದೇ ಶುದ್ಧ ಭಕ್ತಿ. ಎಲ್ಲಿ ಸ್ವಚ್ಛವಿರುತ್ತದೆ ಅಲ್ಲಿ ತೊಳೆಯಲು ನೀರು ಬೇಕಾಗದಂತೆ ನಿಷ್ಕಾಮ ಭಕ್ತನಿಗೆ ಫಲದ ಚಿಂತೆಯೇ ಇರುವುದಿಲ್ಲ.
ನೀವು ಕುಂತಲ್ಲೇ ದೇವರ ಧ್ಯಾನ ಮಾಡಿ ಅಥವಾ ಯಾವುದೋ ರೀತಿಯ ಪೂಜೆ ಮಾಡಿ, ಅಲ್ಲಿ ನಿಮಗೆ ಫಲದ ಅಪೇಕ್ಷೆ ಇದ್ದರೆ ಅದು ವ್ಯರ್ಥ ಮತ್ತು ಮೋಸದ ನಡೆ. ಶುದ್ಧ ಮನಸ್ಸು, ಜ್ಞಾನ, ಅರಿವು ಬೆಳೆಸಿಕೊಂಡು ನಿಮ್ಮ ದೇಹವೇ ದೇವಾಲಯ ಮಾಡಿಕೊಳ್ಳಿ. ಅಲ್ಲಿ ಆ ದಿವ್ಯ ಚೈತನ್ಯ ನೆಲೆಸುತ್ತದೆ. ಈ ವಚನವನ್ನು ಇನ್ನೊಮ್ಮೆ ನೋಡೋಣ. ಮಲಕ್ಕೆ ಜಲವಲ್ಲದೆ ಅಮಲಕ್ಕೆ ಜಲವುಂಟೆ? ಅರಿವು ಮಾಡುವ ಭಕ್ತ ಫಲಪದವೆಂಬ ಚಲನೆಗೊಳಗಹನೆ? ಮಾಡುವ ಮಾಟಂಗಳಲ್ಲಿ ಕಲೆದೊರದಿಪ್ಪುದು ಅಮರೇಶ್ವರ ಲಿಂಗವ ಹಿಂಗದ ಭಾವ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.